ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, Basic to Advance Fundamental Analysis the ಹತ್ತನೇ ವಿಡಿಯೋನ್ಯಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋನಾಗ ನಾವು ಸ್ಟಾಕ್ ಮಾರ್ಕೆಟ್ನಾಗ ಕಾರ್ಪೊರೇಟ್ ಆ್ಯಕ್ಷನ್ಗಳು ಅಂದ್ರೆ ಏನಂತ ಅದ್ರ ಬಗ್ಗೆ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ನಾನು ಹಿಂದಿನ ವಿಡಿಯೋಗಳನ್ನು ನೋಡಿರ್ಕ್ಲೇ ಇದ್ರೆ ಆ ವಿಡಿಯೋಗಳನ್ನು ನೋಡಿನ ಈ ವಿಡಿಯೋ ನೋಡ್ರಿ. ಅಂದ್ರೆ ನಿಮಗೆ basic to advance fundamental analysis ಬಗ್ಗೆ ಫ್ರೀನಾಗ ಭಾಳ ಸರಳವಾಗಿ ಗುರ್ತಾಗ್ಬಿಡ್ತೈತಿ. ನಾನು ಆ ವಿಡಿಯೋಗಳು ನೋಡೋದಿದ್ರೆ ಇಲ್ಲಿ I button ಅಥವಾ ಡಿಸ್ಕ್ರಿಪ್ಷನ್ನಾಗ ಲಿಂಕ್ ಕೊಟ್ಟೇನಿ, ಆ ವಿಡಿಯೋಗಳನ್ನು ನೋಡಿನ ಈ ವಿಡಿಯೋ ನೋಡ್ರಿ. ಬರ್ರಿ ವೀಕ್ಷಕರೇ, ಈಗ ಶೇರ್ ಮಾರ್ಕೆಟ್ನಾಗ ಕಾರ್ಪೊರೇಟ್ ಆ್ಯಕ್ಷನ್ ಅಂದ್ರೆ ಏನಂತ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಸಾಮಾನ್ಯವಾಗಿ ಶೇರ್ ಮಾರ್ಕೆಟ್ನಾಗ ಐದು ಥರದ್ದು ಕಾರ್ಪೊರೇಟ್ ಆ್ಯಕ್ಷನ್ಗಳು ಇರ್ತಾವಂತ ನಾವು ಅನ್ಬೋದ. ಒಂದನೇದು ವೀಕ್ಷಕರೇ ಡಿವಿಡೆಂಟ್, ಎರಡನೇದು ವೀಕ್ಷಕರೇ ಬೋನಸ್, ಮೂರನೇದು ಸ್ಪ್ಲಿಟ್, ರೈಟ್ ಇಶ್ಯೂ ಮತ್ತು ವೀಕ್ಷಕರೇ ಬೈಬ್ಯಾಕ್. ಇವು ಐದು ವೀಕ್ಷಕರೇ ಸಾಮಾನ್ಯವಾಗಿ ಸ್ಟಾಕ್ ಮಾರ್ಕೆಟ್ನಾಗ ಕಾರ್ಪೊರೇಟ್ ಆ್ಯಕ್ಷನ್ಗಳಂತ ನಾವು ಅಂತೀವಿ. ಈಗ ಬರ್ರಿ ವೀಕ್ಷಕರೇ, ಒನ್ ಬೈ ಒನ್ ಇವ್ರ ಬಗ್ಗೆ ಡಿಟೇಲ್ದಾಗ ತಿಳ್ಕೊಳ್ಳೋಣ. ಫಸ್ಟ್ ನಾವು ಡಿವಿಡೆಂಟ್ ಅಂದ್ರೆ ಏನಂತ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಡಿವಿಡೆಂಟ್ ಅಂತಂದ್ರೆ ಯಾವುದು ಕಂಪ್ನಿ ಹತ್ರದ ಲಾಭದಾಗಿಂದ ಹತ್ರ ಲಾಭದಾಗಿಂದ ಸ್ವಲ್ಪ ಪರ್ಸೆಂಟೇಜ ಶೇರ್ ಹೋಲ್ಡರ್ಸಿಗೆ ವೀಕ್ಷಕರೇ ಕೊಡ್ತೈತಿ, ಅದಕ್ಕೆ ಡಿವಿಡೆಂಟ್ ಅಂತೇವೆ ನಾವು. ಈ ಡಿವಿಡೆಂಟ್ ಬಗ್ಗೆ ನಾ ಹಿಂದಿನ ವಿಡಿಯೋಗಳ್ನಾಗೂ ವೀಕ್ಷಕರೇ ಭಾಳ ಡಿಟೇಲ್ದಾಗ ತಿಳಿಸೇನಿ. ನಾನು ಆ ವಿಡಿಯೋಗಳನ್ನು ಹೋಗಿ ನೋಡ್ರಿ, ಆದ ಕಾರಣ ನಾತೆ ನಿಮ್ಗೆ ಅವು ನೋಡ್ರಿ, ಇದು ನಿಮ್ಗೆ ಕರೆಕ್ಟಾಗಿ ಗುರ್ತಾಗ್ಬಿಡ್ತೈತಿ. ನೋಡ್ರಿ ವೀಕ್ಷಕರೇ, ಡಿವಿಡೆಂಟ್ ಯಾವಾಗನು ಕಂಪ್ನಿದ ಫೇಸ್ ವ್ಯಾಲ್ಯೂ ಎಷ್ಟು ಇರ್ತೈತಲ್ಲ ರೀ. ಈಗ ಎಕ್ಸಾಂಪಲ್ ಟಿ ಸಿ ಎಸ್ ನೋಡ್ಬೋದು. ಟಿ ಸಿ ಎಸ್ ವೀಕ್ಷಕರೇ ಫೇಸ್ ವ್ಯಾಲ್ಯೂ ಒಂದು ರೂಪಾಯಿ ಐತಿ. ಈಗ ಡಿವಿಡೆಂಟ್ ಟಿ ಸಿ ಎಸ್ ಎರಡು ರೂಪಾಯಿದು ಕೊಟ್ಟಿತ್ತಂತಂದ್ರೆ ವೀಕ್ಷಕರೇ, ಅದು ವೀಕ್ಷಕರೇ ಏನಂತೇವಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಡಿವಿಡೆಂಟ್ ಕೊಟ್ಟಿತ್ತಂತೇವಿ ನಾವು. ಯಾವಾಗೂ ಡಿವಿಡೆಂಟ್ ಸ್ಟಾಕ್ದ ಪ್ರೈಸ್ ಮ್ಯಾಗ ಕ್ಯಾಲ್ಕುಲೇಟ್ ಆಗಂಗಿಲ್ಲ, ಸ್ಟಾಕ್ದ ಫೇಸ್ ವ್ಯಾಲ್ಯೂ ಸ್ಟಾಕ್ದ ಫೇಸ್ ವ್ಯಾಲ್ಯೂ ಎಷ್ಟೈತಲ್ಲ ರೀ ಅದ್ರ ಮ್ಯಾಗ ವೀಕ್ಷಕರೇ ಕ್ಯಾಲ್ಕುಲೇಟ್ ಆಗ್ತೈತಿ, ಅದ್ರ ಮ್ಯಾಗ ಕೊಡ್ತಾರ. ಅದು ನಿಮ್ಗೆ ಗುರ್ತಾಗಿರ್ಬೋದು ಅಂತ ನನಗನ್ನಿಸ್ತೈತಿ. ಡಿವಿಡೆಂಟ್ ಅಂದ್ರೆ ಭಾಳ ಸರಳವಾಗಿ ತಿಳ್ಕೊಬೇಕಂದ್ರೆ ಕಂಪ್ನಿದ ಸ್ವಲ್ಪ ಲಾಭ ಶೇರ್ ಹೋಲ್ಡರ್ಸ್ಗೆ ಕೊಡ್ತೈತಿ, ಅದು ಡಿವಿಡೆಂಟ್. ಇದು ನಿಮ್ಗೆ ಗುರ್ತಾಗಿರ್ಬೋದು ಅಂತ ನನಗನ್ನಿಸ್ತೈತಿ. ಈಗ ಬರ್ರಿ ವೀಕ್ಷಕರೇ, ಬೋನಸ್ ಅಂದ್ರೆ ಏನಂತ ತಿಳ್ಕೊಳ್ಳೋಣ. ನೋಡ್ರಿ, ನಾ ಇಲ್ಲಿ ಪಿ ಪಿ ಟಿ ಮಾಡ್ಕೊಂಬಂದೇನಿ, ಆ ಥರ ತಿಳ್ಕೊಳ್ಳೋಣ, ಅಂದ್ರೆ ನಿಮ್ಗೆ ಕರೆಕ್ಟಾಗಿ ಗುರ್ತಾಗ್ಬಿಡ್ತೈತಿ. ನೋಡ್ಬೋದು ವೀಕ್ಷಕರೇ, ಬೋನಸ್ ಯಾವುದು ಕಂಪ್ನಿ ನಿಮ್ಗೆ ಬೋನಸ್ ಕೊಟ್ಟಿತ್ತಂತಂದ್ರೆ ವೀಕ್ಷಕರೇ ಅದಕ್ಕೆ ನಾವು ಬೋನಸ್ ಕೊಟ್ಟಿತ್ತಂತೀವಿ. ನೋಡ್ರಿ, ಬೋನಸ್ ಸಾಮಾನ್ಯವಾಗಿ one is to one, three is to one ಅಥವಾ ಫೈವ್ is to one ಈ ಥರ ವೀಕ್ಷಕರೇ ಕೊಡ್ತೈತಿ. ಇಲ್ಲಿ ನೋಡ್ಬೋದು ವೀಕ್ಷಕರೇ, ಒನ್ ಇಷ್ಟು ಒನ್ ಬೋನಸ್ ಕೊಟ್ಟರೆ ಏನೇನು ಕಂಪ್ನಿ ಸ್ಟಾಕ್ನಾಗ ಫರಕ್ ಆಗ್ತೈತಿ, ನಿಮಗೆ ಲಾಭ ಆಗ್ತೈತೋ ಇಲ್ಲೋ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ, ಯಾವುದು ಕಂಪ್ನಿ ಒನ್ ಇಷ್ಟು ಒನ್ನದ ಬೋನಸ್ ಅನೌನ್ಸ್ ಮಾಡಿತ್ತಂತಂದ್ರೆ ನೋಡ್ಬೋದು ನೀವು, ಶೇರ್ ನಿಮ್ಮ ಕಡೆ ಮೊದಲ ಬೋನಸ್ ಕೊಡೋಕ್ಕಿಂತ ಮೊದಲ ನೂರು ಇದಾವಂತ ತಿಳ್ಕೊರಿ ಕ್ವಾಂಟಿಟಿಗಳ. ಮತ್ತು ವೀಕ್ಷಕರೇ ಅದ್ರದ್ದು ಪ್ರೈಸ, ಆ ಕಂಪ್ನಿದ ಪ್ರೈಸ ಎಂಬತ್ತೈತೆ ಅಂತ ತಿಳ್ಕೊರಿ. ಮತ್ತು ಅದು ಕಂಪ್ನಿದ ಮಾರ್ಕೆಟ್ ಕ್ಯಾಪ್ ಅಥವಾ ವ್ಯಾಲ್ಯೂ ವೀಕ್ಷಕರೇ ಎಂಟು ಸಾವಿರ ಕೋಟಿದೈತಂತ ತಿಳ್ಕೊರಿ.
ನೋಡ್ರಿ ವೀಕ್ಷಕರೇ, ಈಗಿನ್ರೆ ಬೋನಸ್ ಕೊಟ್ಟಿತ್ತಂತಂದ್ರೆ ಆಫ್ಟರ್ ಬೋನಸ್ ನೋಡ್ಬೋದ, ಮೊದಲು ನೂರು ಕ್ವಾಂಟಿಟಿ ಇದ್ದು ನಿಮ್ಮ ಕಡೆ ಆ ಕಂಪ್ನಿದ, ಆಫ್ಟರ್ ಬೋನಸ್ ಎರಡು ನೂರು ಆಗ್ತಾವ. ಒನ್ ಇಷ್ಟು ಒನ್ ಅಂತಂದ್ರೆ ವೀಕ್ಷಕರೇ ಡಬಲ್ ಅದು ನಿಮ್ಮ ಶೇರ್ಗಳ. ಮತ್ತು ವೀಕ್ಷಕರೇ ಹತ್ರದ ಪ್ರೈಸು ನೋಡ್ಬೋದ. ಶೇರ್ ಪ್ರೈಸ್ ಬೋನಸ್ಗಿಂತ ಮೊದಲು ಎಂಬತ್ತು ರೂಪಾಯಿ ಐತ್ರಿ, ಬೋನಸ್ ಕೊಡೋಣ ವೀಕ್ಷಕರೇ ನಲ್ವತ್ತಾತ ಅಂತಂದ್ರೆ ಶೇರದ ಪ್ರೈಸ್ ವೀಕ್ಷಕರೇ ಅರ್ಧ ಕಡಿಮೆ ಆತ. ಮತ್ತು ಸ್ಟಾಕ್ಗಳು ನಿಮ್ಮ ಕಡೆ ಎಷ್ಟಿದ್ದು ಅದಕ್ಕಿಂತ ಡಬಲ್ ಆತ. ಇದ ವೀಕ್ಷಕರೇ ಬೋನಸ್ ಒನ್ ಇಷ್ಟು ಒನ್ ಏನ್ರೆ ಕೊಟ್ಟಿದ್ರ. ಮತ್ತು ವ್ಯಾಲ್ಯೂ ನೋಡ್ಬೋದು ಅಥವಾ ಮಾರ್ಕೆಟ್ ಕ್ಯಾಪ್ ಮೊದಲು ಎಂಟು ಸಾವಿರ ಕೋಟಿನ ಇತ್ತ, ಈಗನೂ ಎಂಟು ಸಾವಿರ ಕೋಟಿನ ಐತಿ. ಮೇನ್ ಏನು ಚೇಂಜ್ ಆತ್ರಿ, ನಿಮ್ಮ ಇದ್ದಿದ್ದು ಶೇರಿದ್ದು ಏನು ಕ್ವಾಂಟಿಟಿ ಇದ್ದು ಅವು ವೀಕ್ಷಕರು ಹೆಚ್ಚಾತ, ನೂರು ಇದ್ದಿದ್ದು ಎರಡು ನೂರು ಆತ. ಮತ್ತು ಸ್ಟಾಕದ ಪ್ರೈಸ್ ಸ್ಟಾಕದ ಪ್ರೈಸ್ ಮೊದಲು ಎಂಬತ್ತು ರೂಪಾಯಿ ಆತ, ಈಗ ನಲ್ವತ್ತು ರೂಪಾಯಿ ಆತ. ಸಾಮಾನ್ಯವಾಗಿ ಬೋನಸ್ ಎದಕ್ಕೆ ಕೊಡ್ತಾರಂತಂದ್ರೆ ವೀಕ್ಷಕರೇ, ಯಾವುದೂ ಕಂಪ್ನಿ ವೀಕ್ಷಕರೇ ಏನ್ರಿ ಹತ್ರದ ಪ್ರೈಸ್ ಭಾಳ ಹೆಚ್ಚಾಗಿತ್ತು ಅಂತ ತಿಳ್ಕೊರಿ, ಭಾಳ ಹೆಚ್ಚಾಗತ್ತಾನ ಭಾಳ ಜನರು ವೀಕ್ಷಕರೇ ತೊಗೊಳಂಗಿಲ್ಲ. ತುಟ್ಟಿ ಐತಿ ಹತ್ತು ಸಾವಿರದ ಒಂದು ಕಂಪ್ನಿ ಐತೆ ಅಂತ ತಿಳ್ಕೊರಿ, ಹತ್ತು ಸಾವಿರ ಕೊಟ್ಟು ಎಲ್ಲರಿಗೂ ವೀಕ್ಷಕರೇ ತೊಗೊಳಕ್ಕಾಗಂಗಿಲ್ಲ. ಅದ ಕಾರಣ ಒನ್ ಇಷ್ಟು ಒನ್ ಬೋನಸ್ ಕೊಟ್ರೆ ಅದು ಹತ್ತು ಸಾವಿರದ ಐದು ಸಾವಿರಕ್ಕೆ ಬರ್ತೈತೆ ವೀಕ್ಷಕರೇ. ಐದು ಸಾವಿರ ಆಗನ ಸ್ವಲ್ಪ ವೀಕ್ಷಕರೇ ಬಾಯ್ ಮಾಡೋಕೆ ಜನರೇ ಯೋಚನೆ ಮಾಡ್ತಾರಲ್ಲ ರೀ, ಅದ ಕಾರಣ ಲಿಕ್ವಿಡಿಟಿ ಹೆಚ್ಚಾಗ್ತೈತೆ ಅನ್ನೋ ಕಾರಣದಿಂದ ಮತ್ತು ವೀಕ್ಷಕರೇ ಜನರ ಭಾಳ ಸ್ಟಾಕ್ ಮಾರ್ಕೆಟ್ನಾಗ ಸೆಲ್ ಬಾಯ್ ಸೆಲ್ ಹೆಚ್ಚು ಮಾಡ್ತಾರೆ. ಮತ್ತು ವೀಕ್ಷಕರೇ ಯಾವ್ಯಾವ ಕಂಪ್ನಿ ಭಾಳ ಫೇಮಸ್ ಆಗಿರ್ತಾವಲ್ಲ ರೀ, ಈಗ ಒಂದು ಕಂಪ್ನಿ ಹೆಸರು ಭಾಳ ಫೇಮಸ್ ಆಗೈತೆ ಅಂತ ತಿಳ್ಕೊರಿ ಸ್ಟಾಕ್ ಮಾರ್ಕೆಟ್ನಾಗ, ಅವಾಗ ಭಾಳ ಜನರಿಗೆ ಭಾಳ ಸ್ಟಾಕ್ಗಳನ್ನು ಬಾಯ್ ಮಾಡೋದಿರ್ತೈತಿ. ಅದ ಕಾರಣ ಈ ಮುಖಾಂತರ ಸ್ಟಾಕ್ಗಳ ಸಂಖ್ಯೆನೂ ಹೆಚ್ಚಾಗ್ತೈತಲ್ಲ ರೀ, ಅನಾನ ಅದು ಬೆನಿಫಿಟ್ ಸಿಗ್ತೈತಿ. ಮತ್ತು ಯಾರು ಈ ಕಂಪ್ನಿಯನ್ನು ಓನ್ ಮಾಡ್ತಿರ್ತಾರಲ್ಲ ರೀ ಶೇರ್ ಹೋಲ್ಡರ್ಸ್ಗಳು, ಅವರು ವೀಕ್ಷಕರೇ ಈಗ ಏನ್ರಿ ಹತ್ತು ಸಾವಿರದ ಒಂದು ಸ್ಟಾಕ್ ಇತ್ತಂತಂದ್ರೆ ಒಬ್ರೊಬ್ರು ಶೇರ್ ಹೋಲ್ಡರ್ಸಿಗೆ ಏನಿರ್ತೈತೆ ಅಂದ್ರೆ ಹತ್ತು ಸಾವಿರದ ಅವಶ್ಯಕತೆ ಇರಂಗಿಲ್ಲ, ಐದು ಸಾವಿರದ ಅವಶ್ಯಕತೆ ಇರ್ತೈತಿ. ಅವಾಗ ವೀಕ್ಷಕರೇ ಅವರ ಬೋನಸ್ಸಿಗನ್ನ ಐದು ಸಾವಿರ ಆಗನ ಅವರು ಒಂದು ಮಾಡ್ಕೋಬೋದು. ಮೊದಲು ಒಂದು ಮಾರ ಹತ್ತು ಸಾವಿರ ಸಿಗ್ತಿತ್ತು ಅವ್ರಿಗೆ, ಬಟ್ ಹತ್ತು ಸಾವಿರ ಅವ್ರಿಗೆ ಅವಶ್ಯಕತೆ ಇರ್ತಿರಂಗಿಲ್ಲ ರೀ. ಅನಾನ ಈ ವೀಕ್ಷಕರೇ ಐದು ಸಾವಿರನೂ ಅವರು ಒಂದು ಶೇರ್ ಮಾರಿ ತೊಗೋಬೋದು. ಈ ಥರ ಶೇರ್ ಹೋಲ್ಡರ್ಸ್ಗನ್ನು ವೀಕ್ಷಕರೇ ಲಾಭ ಆಗ್ತೈತಿ ಈ ಬೋನಸ್ದಿಂದ. ಬಟ್ ಬೋನಸ್ ಅದೇನು ವೀಕ್ಷಕರೇ ಹೆಸರ ಬೋನಸ್ ಐತಿ, ಅದ್ರಲ್ಲೇ ಏನು ಲಾಭ ಆಗಂಗಿಲ್ಲ. ಸ್ಟಾಕದ ಪ್ರೈಸ್ ಕಡಿಮೆ ಆಗ್ತೈತಿ, ನಿಮ್ಮ ಕಡೆ ಇದ್ದಿದ್ದು ಕ್ವಾಂಟಿಟಿಗಳು ಹೆಚ್ಚಾಗ್ತಾವ. ನೋಡ್ಬೋದಾ three is to one five is to one bonus ಕೊಟ್ಟರೆ ಯಾವ ಥರ ಆಗ್ತೈತೆ ಅಂತ ಇಲ್ಲಿ ಕೊಟ್ಟೇನು ವೀಕ್ಷಕರೇ. ಇದು ನೀವು ಸ್ಟಡಿ ಮಾಡಿರಿ. ಈಗ ನಾ ಒಂದೇ ತಿಳಿಸೀನಿ, ಈಗ ನೀವು ಇದು ಸ್ಕ್ರೀನ್ಶಾಟ್ ತಗೋರಿ ಮತ್ತು ವೀಕ್ಷಕರೇ ತಿಳ್ಕೊರಿ ಬೋನಸ್ನಾಗ ಏನೇನು ಚೇಂಜ್ ಆಗ್ತೈತೆ ಅಂತ ಇಲ್ಲಿ ಲೆಕ್ಕ ಕೊಟ್ಟೇನಿ, ನಿಮ್ಗೆ ಗುರ್ತಾಗ್ಬಿಡ್ತೈತಿ. ಈಗ ಬರೀ ವೀಕ್ಷಕರೇ ಬೋನಸ್ ಬಗ್ಗೆನೂ ನಿಮಗೆ ಗುರ್ತ ಇರ್ಬೋದು ಅಂತ ನನಗನ್ನಿಸ್ತೈತಿ. ಈಗ ಸ್ಪ್ಲಿಟ್ ಅಂದ್ರೆ ಏನಂತ ತಿಳ್ಕೊಳ್ಳೋಣ. ಸ್ಪ್ಲಿಟ್ಟು ವೀಕ್ಷಕರೇ ಬೋನಸ್ ಥರಾನ ನೋಡ್ಬೋದಾ. ಇದು ಎಕ್ಸಾಂಪಲ್ ಮುಖಾಂತರ ನಾವು ತಿಳ್ಕೊಳ್ಳೋಣ ಸ್ಪ್ಲಿಟ್ಟದ ಬಗ್ಗೆನೂ. ಸ್ಪ್ಲಿಟ್ ನೋಡ್ರಿ, ಯಾವುದ್ರಿ ಕಂಪ್ನಿ ಒನ್ ಇಷ್ಟು ಟೂದ ಏನ್ರಿ ಸ್ಪ್ಲಿಟ್ ಕೊಟ್ಟಿತ್ತಂತಂದ್ರೆ ಏನಾಗ್ತೈತೆ ಅಂತ ತಿಳ್ಕೊರಿ. ನೋಡ್ರಿ ವೀಕ್ಷಕರೇ, ಒನ್ ಇಷ್ಟು ಟೂದ ಸ್ಪ್ಲಿಟ್ ಕೊಟ್ಟಿತ್ತು ಒಂದು ಕಂಪ್ನಿ, ಅದ್ರದ್ದು ಫೇಸ್ ವ್ಯಾಲ್ಯೂ ಮೊದಲ ಹತ್ತು ರೂಪಾಯಿ ಇತ್ತ. ವೀಕ್ಷಕರೇ ಸ್ಪ್ಲಿಟ್ ಕೊಡೋಣ ಒನ್ ಇಷ್ಟು ಟೂದ ಸ್ಪ್ಲಿಟ್ ಕೊಡೋಣ ಫೇಸ್ ವ್ಯಾಲ್ಯೂ ಐದು ರೂಪಾಯಿ ಆತ.
ಬೋನಸ್ನಾಗ ಫೇಸ್ ವ್ಯಾಲ್ಯೂ ವೀಕ್ಷಕರೇ ಕಡಿಮೆ ಆಗ್ತಿರಂಗಿಲ್ಲ ಐತ, ಬಟ್ ಇದ್ರಾಗ ಫೇಸ್ ವ್ಯಾಲ್ಯೂನು ಕಡಿಮೆ ಆಗ್ತೈತಿ. ಮತ್ತು ನಂಬರ್ ಆಫ್ ಶೇರ ನೂರಿದ್ದು ಅದು ಡಬಲ್ ಆಗ್ತವೆ, ಎರಡು ನೂರು ಅದು ವೀಕ್ಷಕರೇ. ಮತ್ತು ಮಾರ್ಕೆಟ್ ಕ್ಯಾಪ ಅಥವಾ ಶೇರ್ ಕ್ಯಾಪಿಟಲ್ ಅನ್ಬೋದು ಅಥವಾ ವ್ಯಾಲ್ಯೂ ಹತ್ರದ ಮೊದಲೂ ಒಂದು ಸಾವಿರದ ಇತ್ತ, ಈಗ ಒಂದು ಸಾವಿರದ ಆಯ್ತಾ, ಅದ್ರಾಗೇನು ವೀಕ್ಷಕರೇ ಚೇಂಜ್ ಆಗಲಿಲ್ಲ. ಟೋಟಲ್ ರಿಸರ್ವ್ ಅಂತಂದ್ರೆ ಕಂಪ್ನಿ ಕಡೆ ಟೋಟಲ್ ಕ್ಯಾಶ ಮೊದಲು ಎರಡು ಸಾವಿರ ಕೋಟಿದಿತ್ತ, ಈಗನೂ ಎರಡು ಸಾವಿರ ಕೋಟಿದನ್ನೇ ಐತಿ, ಅದು ವೀಕ್ಷಕರೇನು ಚೇಂಜ್ ಆಗಿಲ್ಲ. ಶೇರ್ ಹೋಲ್ಡರ್ಸ್ ಫಂಡ್ ವೀಕ್ಷಕರೇ ಮೊದಲು ಮೂರು ಸಾವಿರ ಇತ್ತು, ಈಗನೂ ಮೂರು ಸಾವಿರ ಐತಿ. ಮೇನ್ ಏನಾತ, ಫೇಸ್ ವ್ಯಾಲ್ಯೂ ಹತ್ತಿದ್ದಿದ್ದ ಐದು ಆತ, ಮತ್ತು ಸ್ಟಾಕದ ಪ್ರೈಸ್ ವೀಕ್ಷಕರೇ ಕಡಿಮೆ ಆತ, ಮತ್ತು ಸ್ಟಾಕದ ಕ್ವಾಂಟಿಟಿಗಳ ಹೆಚ್ಚಾತ. ಇದು ಸ್ಪ್ಲಿಟ್. ಸ್ಪ್ಲಿಟ್ ಮತ್ತು ಬೋನಸ್ ಎರಡೂ ಸೇಮ ರೀ, ಬಟ್ ಎರಡರ ನಡುಕ ಏನು ಫರಕ್ ಅಂತ ಈಗ ತಿಳಿಸ್ತೇನೆ ನೋಡ್ರಿ. ನೋಡ್ರಿ ವೀಕ್ಷಕರೇ, ಈಗ ಟಿ ಸಿ ಎಸ್ ತೊಗೋಬೋದ, ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸ್. ಇದ್ರದ ಫೇಸ್ ವ್ಯಾಲ್ಯೂ ವೀಕ್ಷಕರೇ ಒಂದು ರೂಪಾಯಿ ಐತಿ. ಒಂದು ರೂಪಾಯಿ ಇರೋ ಕಾರಣ ವೀಕ್ಷಕರೇ ಅದೀಗ ಸ್ಪ್ಲಿಟ್ ಮಾಡಕ್ಕೆ ಬರಂಗಿಲ್ಲ. ಯಾವುದೋ ಒಂದು ಕಂಪ್ನಿದ ಮಿನಿಮಮ್ ಒಂದು ರೂಪಾಯಿ ರೀ ವೀಕ್ಷಕರೇ ಫೇಸ್ ವ್ಯಾಲ್ಯೂ ಇರ್ಬೇಕು, ಅದಕ್ಕಿಂತ ಕಡಿಮೆ ಮಾಡಕ್ಕೆ ಬರಂಗಿಲ್ಲ. ನಾನು ಸ್ಪ್ಲಿಟ್ ಮಾಡಿ ಮಾಡಿ ಯಾರ್ದು ಫೇಸ್ ವ್ಯಾಲ್ಯೂ ಒಂದು ರೂಪಾಯಿ ಇರ್ತೈತಲ್ಲ ರೀ, ಅವ್ರ ವೀಕ್ಷಕರೇ ಬೋನಸ್ ಕೊಟ್ಟು ಅವ್ರ ಶೇರ್ ಪ್ರೈಸನ್ನು ಕಡಿಮೆ ಮಾಡ್ತಾರೆ ಮತ್ತು ಸ್ಟಾಕದ ಕ್ವಾಂಟಿಟಿಗಳನ್ನು ಹೆಚ್ಚು ಮಾಡ್ತಾರೆ. ಮತ್ತು ಯಾವ ವೀಕ್ಷಕರೇ ಚಲೋ ಕಂಪ್ನಿಗಳು ಇರ್ತಾವ, ಇನ್ನೂ ಮಾಡಿರಂಗಿಲ್ಲ ಹೊಸ ಕಂಪ್ನಿಗಳು ಇರ್ತಾವ. ಎಕ್ಸಾಂಪಲ್ ಟಾಟಾ ಎಲಕ್ಸಿ ತೊಗೊಂಬಿಡೋದು ನಾವು. ನೋಡ್ಬೋದು ವೀಕ್ಷಕರೇ, ಟಾಟಾ ಎಲಕ್ಸಿದ ಫೇಸ್ ವ್ಯಾಲ್ಯೂ ಹತ್ತು ರೂಪಾಯಿ ಐತಿ, ಅನಾನ ಇವ್ರ ಸ್ಪ್ಲಿಟ್ ಮಾಡ್ಬೋದು. ಇವರು ವೀಕ್ಷಕರೇ ಸ್ಪ್ಲಿಟ್ ಮಾಡಿ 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 ಏನ್ರಿ ಇವ್ರದ್ದು ಫೇಸ್ ವ್ಯಾಲ್ಯೂ ಒಂದು ರೂಪಾಯಿ ಆತಂತ ತಿಳ್ಕೊರಿ, ಅವಾಗ ಇವ್ರೂ ವೀಕ್ಷಕರೇ ಸ್ಪ್ಲಿಟ್ ಮಾಡಕ್ಕೆ ಬರಂಗಿಲ್ಲ, ಇವರ ಬೋನಸ ಕೊಡಬೇಕಾಗ್ತೈತಿ. ಎರಡು ವೀಕ್ಷಕರೇ ಒಂದು ಹಂಗೆ ನೋಡ್ರ, ಫೇಸ್ ವ್ಯಾಲ್ಯೂ ಕಡಿಮೆ ಆಗ್ತೈತಿ ಸ್ಪ್ಲಿಟ್ದಿಂದ, ಬೋನಸ್ದಿಂದ ಫೇಸ್ ವ್ಯಾಲ್ಯೂ ಏನೂ ಕಡಿಮೆ ಆಗಂಗಿಲ್ಲ, ಸ್ಟಾಕದ ಪ್ರೈಸ ಕಡಿಮೆ ಆಗ್ತೈತಿ. ಇದು ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗೆ ಅನಿಸ್ತೈತಿ. ನೋಡ್ರಿ ವೀಕ್ಷಕರೇ, ಬೋನಸ್ ಕೊಡಲಿ ಸ್ಪ್ಲಿಟ್ ಕೊಡಲಿ ಏನೂ ಶೇರ್ ಹೋಲ್ಡರ್ಸ್ಗೆ ಏನೂ ಲಾಭ ಆಗಂಗಿಲ್ಲ, ಎಲ್ಲ ವೀಕ್ಷಕರೇ ಅಲ್ಲೇ ಬಂದು ಹತ್ತತೈತಿ. ಕ್ವಾಂಟಿಟಿಗಳು ಹೆಚ್ಚಾಗ್ತಾವೆ, ಬಟ್ ಸ್ಟಾಕದ ಪ್ರೈಸ್ ಅಲ್ಲೇ ಬಂದು ಅರ್ಧ ಆಗೋದ್ರಿಂದ ವೀಕ್ಷಕರೇ ಅಲ್ಲೇ ಬಂದು ಹತ್ತೈತಿ, ಅನಾನ ಅದ್ರಲ್ಲೇನ ಲಾಭ ಆಗಂಗಿಲ್ಲ. ಇದನ್ನ ಕ್ಲಿಯರ್ ಮಾಡ್ಕೋರಿ. ನನ್ನ ಪ್ರಕಾರ ವೀಕ್ಷಕರೇ ಸ್ಪ್ಲಿಟ್ ಬೋನಸ್ ಅದೇನು ಚಲೋನ ಇಲ್ಲ ಅಂತ ನನಗನ್ನಿಸ್ತೈತಿ. ಈಗ ಬಾರಿ ವೀಕ್ಷಕರೇ ನಾವು ರೈಟ್ ಇಶ್ಯೂ ಬಗ್ಗೆ ತಿಳ್ಕೊಳ್ಳೋಣ. ರೈಟ್ ಇಶ್ಯೂ ಅಂತಂದ್ರೆ ಏನಂತ ತಿಳ್ಕೊರಿ ಸರಳವಾಗಿ. ನೋಡ್ರಿ ವೀಕ್ಷಕರೇ, ರೈಟ್ ಇಶ್ಯೂ ಅಂತಂದ್ರೆ ಯಾವ ಕಂಪ್ನಿನಾಗ ಯಾರು ಶೇರ್ ಹೋಲ್ಡರ್ಸ್ ಇರ್ತಾರಲ್ಲ ರೀ, ಆ ಶೇರ್ ಹೋಲ್ಡರ್ಸಿಗೆ ಆ ಕಂಪ್ನಿದವ್ರ ಒಂದು ಆಫರ್ ಕೊಡ್ತಾರೆ. ಏನು ಆಫರ್ ಕೊಡ್ತಾರಂತಂದ್ರೆ ಈ ಬಿಳಿ ಹಾಳಿ ಮುಖಾಂತರ ತಿಳ್ಕೊಳ್ಳೋನು. ಒಂದು ಯಾವುದೇ ಕಂಪ್ನಿದ ಪ್ರೈಸ ಒಂದು ಸಾವಿರ ರೂಪಾಯಿ ಐತಂತ ತಿಳ್ಕೊರಿ ವೀಕ್ಷಕರೇ. ಈ ಒಂದು ಸಾವಿರ ರೂಪಾಯಿ ಶೇರ್ ಐತ್ಲ ರೀ ಇದ, ಈ ಕಂಪ್ನಿದವ್ರ ಶೇರ್ ಹೋಲ್ಡರ್ಸಿಗೆ ಒಂದು ಆಫರ್ ಕೊಡ್ತಾರೆ. ಐದುನೂರು ರೂಪಾಯಿಗೆ ನಿಮ್ಮ ಕಡೆ ಏನ್ರೆ ಎರಡು ಶೇರ್ ಇದ್ರೆ ಒಂದು ಶೇರ ತೊಗೋಬೋದಂತ ಒಂದು ಕೊಡ್ತಾರೆ. ಇದು ವೀಕ್ಷಕರೇ ರೈಟ್ ಇಶ್ಯೂ. ಇದು ವೀಕ್ಷಕರೇ ಕೆಟ್ಟ ಅಂತ ನಾವು ಅಂತೀವಿ. ಇದು ಯಾಕೆ ಕೊಡ್ತಾರಂತಂದ್ರೆ ವೀಕ್ಷಕರೇ, ಕಂಪ್ನಿದವ್ರೇನು ಹುಚ್ಚಿರಂಗಿಲ್ಲ, ಇದು ಐದು ಐದು ಸಾವಿರ ಆಗೈತೆ ಸಾರಿ, ಕಂಪ್ನಿದವ್ರೇನು ಹುಚ್ಚಿರಂಗಿಲ್ಲ ವೀಕ್ಷಕರೇ. ಒಂದು ಸಾವಿರ ಸ್ಟಾಕ್ ಐದುನೂರಕ್ಕೆ ಕೊಡ್ತಾರೆ ಯಾಕಂತಂದ್ರೆ ಶೇರ್ ಹೋಲ್ಡರ್ಸ್ಗೆ ಕಂಪ್ನಿನಾಗ ಏನ್ರಿ ಸಮಸ್ಯೆ ಇರ್ತೈತಿ, ಸಾಲ ಭಾಳ ಹೆಚ್ಚಾಗಿರ್ತೈತಿ, ಅಥವಾ ವೀಕ್ಷಕರೇ ಕಂಪ್ನಿದವ್ರು ಒಂದೊಂದು ಸಲ ಎಕ್ಸಿಟ್ ಆಗ್ತಿರ್ತಾರೆ ಕೊಟ್ಟ, ಈ ಥರ ಎಲ್ಲ ವೀಕ್ಷಕರೇ ಆಗ್ತಿರ್ತೈತಿ. ಅದ ಕಾರಣ ರೈಟ್ ಇಶ್ಯೂ ರೈಟ್ ಇಶ್ಯೂ ಅಂತಂದ್ರೆ ಅದ ಬ್ಯಾರೆದವ್ರು ವೀಕ್ಷಕರೇ ಕೊಡೋಕೆ ಬರಂಗಿಲ್ಲ.
ಯಾರು ಕಂಪ್ನಿನಾಗ ಶೇರ್ ಹೋಲ್ಡರ್ಸ್ ಇದ್ದಾರ ಅವ್ರಿಗನ ವೀಕ್ಷಕರೇ ಕೊಡ್ತಾರ, ಆದಷ್ಟು ತಿಳ್ಕೊರಿ. ರೈಟ್ ಇಶ್ಯೂ ಇದು ಅಂದ ಭಾಳ ಕೆಟ್ಟ ಅಂತ ನಾವು ಅಂತೀವಿ ಸಾಮಾನ್ಯವಾಗಿ. ಇದು ನಿಮ್ಗೆ ಗುರ್ತಾಯಿರ್ಬೋದು ಅನ್ನಿಸ್ತೈತಿ. ಯಾಕಂತಂದ್ರೆ ವೀಕ್ಷಕರೇ, ಈಗ ಬಂಗಾರದ ಪ್ರೈಸ್ ಒಂದು ಲಕ್ಷ ಐತಂತ ತಿಳ್ಕೊರಿ. ಒಂದು ಲಕ್ಷದ ಬಂಗಾರ ನಿಮಗೆ ಐವತ್ತು ಸಾವಿರ ಕೊಡ್ತೇನಂತ ಯಾರೇ ಅಂದ್ರೆ ಅದು ವೀಕ್ಷಕರೇ ಬಂಗಾರ ಇರಂಗಿಲ್ಲ ಅದು. ಅನಾನಕ್ ವೀಕ್ಷಕರೇ, ಯಾವಾಗನೂ ಒಂದು ಸಾವಿರ ರೂಪಾಯಿ ಶೇರ್ ಇತ್ತು ಅದನ್ನು ರೈಟ್ ಇಶ್ಯೂ ಮುಖಾಂತರ ಐದುನೂರು ರೂಪಾಯಿ ಕೊಟ್ರೆ ನೀವು ಖುಷಿಲೇ ಸಾಸ್ನಾಗ ಸಿಗತೈತೆ ಅಂತ ತೊಗೊಳೋದನ್ನು ಹುಚ್ಚರಾಟ ಆಗ್ತೈತಿ. ಇದು ನಿಮ್ಗೆ ಗುರ್ತಿರ್ಲಿ ಅಂತ ನಾ ಅಂತೇನಿ. ಈಗ ವೀಕ್ಷಕರೇ ಬೈಬ್ಯಾಕ್ ಬೈಬ್ಯಾಕ್ ವೀಕ್ಷಕರೇ ಕಾರ್ಪೊರೇಟಿವ್ ಏನು ಆ್ಯಕ್ಷನ್ಗಳನ್ನ ಹೇಳಿದ್ನಿ ಅದ್ರಾಗ ಬೈಬ್ಯಾಕ್ ಎಲ್ಲಕ್ಕಿಂತ ಬೆಸ್ಟ್. ಯಾವಾಗನು ಯಾವುದು ಕಂಪ್ನಿ ಬೈಬ್ಯಾಕ್ ಮಾಡ್ರೆ ವೀಕ್ಷಕರೇ ಅದನ್ನ ನಾವು ಪಾಸಿಟಿವ್ ಅಂತೀವಿ. ಬೈಬ್ಯಾಕ್ ಅಂತಂದ್ರೆ ವೀಕ್ಷಕರೇ, ಈಗ ಒಂದು ಕಂಪ್ನಿ ಐತಂತ ತಿಳ್ಕೊರಿ. Example T C S T C S company ವೀಕ್ಷಕರೇ, ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸ್. ಇವ್ರು ಏನ್ರೆ ಬೈಬ್ಯಾಕ್ ಅನೌನ್ಸ್ ಮಾಡ್ರೆ ಏನಂತಂದ್ರೆ ವೀಕ್ಷಕರೇ, ಈಗ ಯಾರ ಕಡೆ ಪಬ್ಲಿಕ್ ಕಡೆ ಶೇರ್ ಇದಾವಲ್ಲ ರೀ, ಈಗ ಸ್ಟಾಕ್ ಮಾರ್ಕೆಟ್ನಾಗ ಎಷ್ಟೋ ಶೇರ ಪಬ್ಲಿಕ್ ಕಡೆ ಇದಾವ, ಅವರು ವೀಕ್ಷಕರೇ ಒಂದು ಆಫರ್ ಕೊಡ್ತಾರ. ಎಕ್ಸಾಂಪಲ್ ಈಗ ಟಿ ಸಿ ಎಸ್ದ ಸ್ಟಾಕ್ ಪ್ರೈಸ ಮೂರು ಸಾವಿರ ಐತಂತ ತಿಳ್ಕೊರಿ, ಇದು ಬರೀ ಎಕ್ಸಾಂಪಲ್. ಅವ ವೀಕ್ಷಕರೇ ಟಿ ಸಿ ಎಸ್ದವ್ರು ಏನು ಮಾಡ್ತಾರಂತಂದ್ರೆ ಎಲ್ಲರಿಗೂ ನಾವು ನಾಲ್ಕು ಸಾವಿರ ಕೊಡ್ತೇವೆ, ನಿಮ್ಮ ಶೇರ್ ನಮ್ಮ ಕಡೆ ಕೊಟ್ಟು ಬಿಡ್ರಿ ಅಂತ ಅಂತಾರೆ. ಅದೇನು ಅಂತಂದ್ರೆ ಕಂಪ್ನಿದವ್ರ ಕಡೆ ಏನು ರೊಕ್ಕ ಇರ್ತಾವೆ ವೀಕ್ಷಕರೇ, ಆ ರೊಕ್ಕದ್ಲೆ ಮತ್ತು ಕಂಪ್ನಿನಾಗನೇ ಇನ್ವೆಸ್ಟ್ ಮಾಡ್ದಂಗೆ ಅಂತ ಅಂತಾರೆ. ಮತ್ತು ಈ ಥರ ನೋಡ್ಬೋದು ಮೂರು ಸಾವಿರ ರೂಪಾಯಿ ಸ್ಟಾಕ್ ಟ್ರೇಡ್ ಆಗತೈತಿ ಈಗ ಮಾರ್ಕೆಟ್ನಾಗ, ಬಟ್ ಟಿ ಸಿ ಎಸ್ದವ್ರ ನಾಲ್ಕು ಸಾವಿರಕ್ಕೆ ತೊಗೊಳಕನು ರೆಡಿ ಇದ್ದಾರೆ ಅಂತಂದ್ರೆ ಟಿ ಸಿ ಎಸ್ ಓನರ ಈ ಸ್ಟಾಕ್ ಮ್ಯಾಗ ಬುಲ್ಲಿಶ್ ಇದಾರ, ತುಟ್ಟಿಲೆ ತೊಗೊಂಡ್ರನು ವೀಕ್ಷಕರು ಈ ಸ್ಟಾಕ್ ಮುಂದೆ ಹೋಗ್ಬೋದಂತ ಕಂಪ್ನಿದ ಓನರ್ಗೆ ಅನ್ಸಾತೈತಿ. ಅದ ಕಾರಣ ಬೈಬ್ಯಾಕ್ ಮಾಡತ್ತಾರ ಅಂತ ನಾವು ಅಂತೀವಿ. ಅದ ಕಾರಣ ವೀಕ್ಷಕರೇ ಯಾವುದು ಕಂಪ್ನಿನಾಗ ಬೈಬ್ಯಾಕ್ ಆತಂತಂದ್ರೆ ಆ ಕಂಪ್ನಿ ಪಾಸಿಟಿವ್ ಐತಂತ ನಾವು ಅನ್ಬೋದು. ಇವ ವೀಕ್ಷಕರೇ ಎಲ್ಲ ಕಾರ್ಪೊರೇಟ್ ಆ್ಯಕ್ಷನ್ಗಳು. ಈ ಎಲ್ಲ ಕಾರ್ಪೊರೇಟ್ ಆ್ಯಕ್ಷನ್ಗಳ ಬಗ್ಗೆ ಭಾಳ ಸರಳವಾಗಿ ನಿಮ್ಗೆ ತಿಳಿಸೀನಿ. ಡಿವಿಡೆಂಟ್ ಅಂದ್ರೆ ಏನಂತ ತಿಳಿಸೀನಿ, ಬೋನಸ್ ಅಂದ್ರೆ ಏನ, ಸ್ಪ್ಲಿಟ್ ಅಂದ್ರೆ ಏನ, ಬೈಬ್ಯಾಕ್ ಅಂದ್ರೆ ಏನ, ರೈಟ್ ಇಶ್ಯೂ ಅಂದ್ರೆ ಏನಂತ ತಿಳಿಸೀನಿ. ಇವೇನು ವೀಕ್ಷಕರೇ ಎಲ್ಲ ಇದಾವೆ. ಇವು ಡಿವಿಡೆಂಟ್ ಕೊಡೋ ಸ್ಟಾಕ್ಗಳನ್ನು ನಂಗೆ ಅಷ್ಟು ಸೇರಂಗಿಲ್ಲ, ಮತ್ತು ವೀಕ್ಷಕರೇ ಬೋನಸ್ ಕೊಡುವ, ಸ್ಪ್ಲಿಟ್ ಕೊಡುವ, ರೈಟ್ ಇಶ್ಯೂ ಏನೂ ಸೇರಂಗಿಲ್ಲ. ನನಗೇನು ಹೆಚ್ಚು ಸೇರ್ತೈತೆ ಅಂತಂದ್ರೆ ವೀಕ್ಷಕರೇ ಬೈಬ್ಯಾಕ್ ಮಾಡೋ ಕಂಪ್ನಿಗಳು. ಬೈಬ್ಯಾಕ್ ಮಾಡ್ರೆ ಕಂಪ್ನಿದ ಓನರ್ಗೆ ಕಂಪ್ನಿ ಮ್ಯಾಗ ಕಾನ್ಫಿಡೆನ್ಸ್ ಐತಂತ ನಮಗೆ ಗುರ್ತಾಗ್ತೈತಿ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮ್ಗೆ ಎಲ್ಲ ಕಾರ್ಪೊರೇಟ್ ಆ್ಯಕ್ಷನ್ಗಳ ಬಗ್ಗೆ ಗುರ್ತಿರ್ಬೋದು ಅಂತ ನನಗನ್ನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ನನ್ನ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.